Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಬಹಳ ಒಳ್ಳೆಯವರ ಸಂಘವನ್ನು ಮಾಡಬೇಕು. ಕೆಟ್ಟವರ ಸಂಘದ ಬಣ್ಣ ನಿಮಗೆ ಹತ್ತಿದರೆ ನೀವು ಕೆಳಗಡೆ ಬಿದ್ದು ಬಿಡುತ್ತೀರಾ. ಕೆಟ್ಟವರ ಸಂಘ ನಿಮ್ಮ ಬುದ್ಧಿಯನ್ನು ತುಚ್ಛ ಬುದ್ಧಿಯನ್ನಾಗಿ ಮಾಡುತ್ತದೆ. ಅಂದರೆ ಕೆಟ್ಟವರ ಸಂಘ ನಿಮ್ಮ ಬುದ್ಧಿಯನ್ನು ಕಲ್ಲು ಬುದ್ಧಿಯನ್ನಾಗಿ ಮಾಡುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಈಗ ಮಕ್ಕಳಾದ ನಿಮಗೆ ಯಾವ ಒಂದು ಮಾತಿನ ಉತ್ಸಾಹ ಇರಬೇಕು? ಉತ್ತರ, ನಾವೀಗ ಹಳ್ಳಿ ಹಳ್ಳಿಗೆ ಹೋಗಿ ಸೇವೆಯನ್ನು ಮಾಡಬೇಕು ಅನ್ನುವ ಉತ್ಸಾಹ ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ಈಗ ನಿಮ್ಮ ಬಳಿ ಏನೆಲ್ಲ ಇದೆಯೋ ಅದೆಲ್ಲ ಸೇವಾರ್ಥವಾಗೇ ಇದೆ. ಅಂದರೆ ನಿಮ್ಮ ಬಳಿ ಎಷ್ಟೆಲ್ಲಾ ವಸ್ತು ಇದೆಯೋ ಅದೆಲ್ಲ ಸೇವೆಗೋಸ್ಕರ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ಮಕ್ಕಳೇ, ಈಗ ಈ ಹಳೆಯ ಜಗತ್ತಿನ ಎಲ್ಲಾ ಆಧಾರದಿಂದ ನಿಮ್ಮನ್ನು ನೀವು ಸ್ವತಂತ್ರಗೊಳಿಸಿಕೊಳ್ಳಿ. ಯಾವ ವಸ್ತುವಿನ ಬಗ್ಗೆಯೂ ಮಮತ್ವವನ್ನು ಇಟ್ಟುಕೊಳ್ಳಬೇಡಿ. ಈ ಬ್ರಹ್ಮ ತಂದೆಯ ಜೊತೆಗೂ ಕೂಡ ಮನಸ್ಸನ್ನು ಜೋಡಣೆ ಮಾಡಬೇಡಿ. ಇಂದಿನ ಗೀತೆಯಾಗಿದೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ. Omshanti. ಪಾಪಾತ್ಮರ ಜಗತ್ತು ಮತ್ತು ಪುಣ್ಯಾತ್ಮರ ಜಗತ್ತು ಎಂದು ಆತ್ಮರಿಗೋಸ್ಕರ ಹೆಸರನ್ನು ಇಡಲಾಗಿದೆ. ಈಗ ಇಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಈಗ ಈ ಜಗತ್ತಿನಲ್ಲಿ ದುಃಖ ಇದೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಪುಣ್ಯಾತ್ಮರ ಜಗತ್ತಿನಲ್ಲಿ ಪರಮಾತ್ಮ ತಂದೆಯನ್ನು ಯಾರೂ ಕೂಡ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಎಂದು ಕರೆಯುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಇಲ್ಲಿ ನಮಗೆ ಈ ಜ್ಞಾನವನ್ನು ಯಾವುದೋ ಪಂಡಿತರು ತಿಳಿಸುತ್ತಿಲ್ಲ ಅಥವಾ ಯಾವುದೋ ಸನ್ಯಾಸಿಗಳು ಅಥವಾ ಶಾಸ್ತ್ರವಾದಿಗಳು ನಮಗೆ ಈ ಜ್ಞಾನವನ್ನು ತಿಳಿಸುತ್ತಿಲ್ಲ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನಗೂ ಕೂಡ ಈ ಜ್ಞಾನದ ಬಗ್ಗೆ ಗೊತ್ತಿರಲಿಲ್ಲ. ಈ ಬ್ರಹ್ಮ ತಂದೆ ರಾಮಾಯಣ ಮುಂತಾದ ಅನೇಕ ಶಾಸ್ತ್ರವನ್ನು ಓದುತ್ತಿದ್ದರು. ಇನ್ನು ಈ ಜ್ಞಾನವನ್ನು ನಾನು ನಿಮಗೆ ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುವಾಗ ಈ ಬ್ರಹ್ಮ ತಂದೆ ಕೂಡ ಜ್ಞಾನದ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ. ಈಗ ಇದು ಪಾಪಾತ್ಮರ ಜಗತ್ತಾಗಿದೆ. ಪುಣ್ಯಾತ್ಮರ ಜಗತ್ತಿನ ಬಗ್ಗೆ ಕೇವಲ ಹೇಳಲಾಗುತ್ತದೆ. ಪುಣ್ಯಾತ್ಮರ ಜಗತ್ತು ಇದ್ದು ಹೋಗಿದೆ, ಅಂದರೆ ಪುಣ್ಯಾತ್ಮರ ಜಗತ್ತು ಇತ್ತು ಎಂದು ಹೇಳುತ್ತಾರೆ. ಕೇವಲ ಪುಣ್ಯಾತ್ಮರಾದಂತಹ ದೇವತೆಗಳ ಪೂಜೆಯನ್ನು ಮಾಡಿ ಬರುತ್ತಾರೆ, ಶಿವತಂದೆಯ ಪೂಜೆಯನ್ನು ಮಾಡಿ ಬರುತ್ತಾರೆ. ಈಗ ಮಕ್ಕಳಾದ ನೀವು ಯಾರ ಪೂಜೆಯನ್ನು ಮಾಡುತ್ತೀರಾ? ನಿಮಗೆ ಗೊತ್ತಿದೆ, ಸರ್ವಶ್ರೇಷ್ಠ ಭಗವಂತ ಶಿವತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ವಿಧೇಯ ತಂದೆಯಾಗಿದ್ದಾರೆ, ವಿಧೇಯ ಶಿಕ್ಷಕ ಆಗಿದ್ದಾರೆ ಮತ್ತು ವಿಧೇಯ ಸದ್ಗುರು ಆಗಿದ್ದಾರೆ.
ಗುರು ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತೇನೆ ಎಂದು ಗ್ಯಾರಂಟಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನ ಬೇರೆ ಯಾವ ಗುರುಗಳು ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಗ್ಯಾರಂಟಿಯನ್ನು ನೀಡಲು ಸಾಧ್ಯ ಇಲ್ಲ. ಇನ್ನು ಲೌಕಿಕ ಜಗತ್ತಿನ ಗುರುಗಳು ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಈಗ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಇಲ್ಲಿಂದ ವಾಪಸ್ ಮನೆಗೆ ಹೋದ ತಕ್ಷಣ ನೀವು ಈ ಜ್ಞಾನದ ಮಾತನ್ನು ಮರೆತು ಬಿಡುತ್ತೀರಾ. ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳಿದಾಗ ನಿಮಗೆ ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ತಿಳಿಸುತ್ತಾರೆ, ಮಕ್ಕಳೇ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಿರಿ. ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ತಪ್ಪನ್ನು ಮಾಡಬೇಡಿ. ಕೆಟ್ಟವರ ಸಂಘದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ನೀವು ಕೆಟ್ಟವರ ಸಂಘದಲ್ಲಿ ಸಿಕ್ಕಿ ಹಾಕಿಕೊಂಡರೆ ನಿಮ್ಮ ಬುದ್ಧಿ ತುಚ್ಛ ಬುದ್ಧಿ ಆಗುತ್ತದೆ. ಅಂದರೆ ನೀವು ಕಲ್ಲು ಬುದ್ಧಿಯವರಾಗಿ ಬಿಡುತ್ತೀರಾ. ಮಕ್ಕಳಿಗೆ ಗೊತ್ತಿದೆ ನಾವು ಮೊದಲು ಹೇಗಿದ್ದೆವು, ನಾವು ಎಷ್ಟೊಂದು ಪಾಪವನ್ನು ಮಾಡಿದ್ದೆವು, ಈಗ ನಾವು ಈ ರೀತಿ ದೇವತೆಗಳಾಗುತ್ತಿದ್ದೇವೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಅಂದ ಮೇಲೆ ಈ ಹಳೆಯ ಜಗತ್ತಿನಲ್ಲಿರುವ ಮನೆ ಮುಂತಾದ ವಸ್ತುಗಳ ಬಗ್ಗೆ ನಮಗೆ ಕಾಳಜಿ ಇರಬಾರದು. ಅಂದರೆ ಈ ಹಳೆಯ ಜಗತ್ತಿನ ಮನೆ ಮತ್ತು ಮುಂತಾದ ವಸ್ತುವಿನ ಬಗ್ಗೆ ನಮಗೆ ಚಿಂತೆ ಇರಬಾರದು. ಈ ಜಗತ್ತಿನಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವನ್ನೂ ನಾವೀಗ ಮರೆಯಬೇಕು. ಈ ಜಗತ್ತನ್ನು ಮರೆಯದೇ ಇದ್ದರೆ ಈ ಜಗತ್ತಿನ ವಸ್ತುಗಳೇ ನಮಗೆ ವಿಘ್ನವನ್ನು ಹಾಕುತ್ತದೆ. ಈ ಜಗತ್ತಿನಲ್ಲಿರುವ ವಸ್ತುವನ್ನು ಮರೆಯದೇ ಇದ್ದರೆ ಈ ಜಗತ್ತಿನ ವಸ್ತುಗಳೇ ಯೋಗದಲ್ಲಿ ವಿಘ್ನವನ್ನು ಹಾಕುತ್ತದೆ. ತಂದೆಯ ಜೊತೆಗೆ ಮನಸ್ಸು ಜೋಡಣೆ ಆಗಲು ಈ ಜಗತ್ತಿನ ವಸ್ತುಗಳು ಬಿಡುವುದಿಲ್ಲ. ಹೊಸ ಜಗತ್ತಿನಲ್ಲಿ ನಾವು ನಮ್ಮ ವಜ್ರ ವೈಡೂರ್ಯದ ಮಹಲನ್ನು ನಿರ್ಮಾಣ ಮಾಡುತ್ತೇವೆ. ಹೊಸ ಜಗತ್ತಿಗೆ ಹೋಗಿ ನಾವು ನಮಗೋಸ್ಕರ ವಜ್ರ ವೈಡೂರ್ಯದ ಮಹಲನ್ನು ನಿರ್ಮಾಣ ಮಾಡಿಕೊಳ್ಳುತ್ತೇವೆ. ಈ ಕಲಿಯುಗದಲ್ಲಿ ಕೆಲವರಿಗೆ ಹಣ ಮುಂತಾದ ಯಾವುದಾದರೂ ವಸ್ತು ಇಷ್ಟ ಆದರೆ ಶರೀರವನ್ನು ತ್ಯಾಗ ಮಾಡುವ ಸಮಯದಲ್ಲಿ ಆ ಹಣದ ಬಗ್ಗೆ ಮೋಹ ಜಾಗೃತ ಆಗುತ್ತದೆ ಅಥವಾ ವಸ್ತುಗಳ ಬಗ್ಗೆ ಮೋಹ ಜಾಗೃತ ಆಗುತ್ತದೆ. ನಾನು ಇದನ್ನು ಮಾಡಬೇಕು, ನಾನು ಇದನ್ನು ಮಾಡುತ್ತೇನೆ ಎಂದು ಅಂತ್ಯದಲ್ಲಿ ತಮ್ಮ ಇಚ್ಛೆಗಳು ತಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷದಲ್ಲಿ ಕಾಣಲು ಪ್ರಾರಂಭ ಆಗಿಬಿಡುತ್ತದೆ. ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳು ಸಮಾಪ್ತಿಯಾಗುತ್ತದೆ. ಈಗ ಈ ಜಗತ್ತೇ ಸಮಾಪ್ತಿಯಾಗುತ್ತದೆ. ನಾವೀಗ ನಮ್ಮ ರಾಜಧಾನಿಗೆ ಹೋಗುತ್ತಿದ್ದೇವೆ. ಈ ಜಗತ್ತು ಸಮಾಪ್ತಿಯಾಗುತ್ತದೆ. ನಾವು ನಮ್ಮ ರಾಜಧಾನಿಯಲ್ಲಿ ಬರುತ್ತೇವೆ. ಅಂದ ಮೇಲೆ ಈ ಜಗತ್ತಿನ ಜೊತೆಗೆ ಏಕೆ ಮನಸ್ಸನ್ನು ಜೋಡಣೆ ಮಾಡಬೇಕು? ಸತ್ಯಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಅದರ ಹೆಸರೇ ಸ್ವರ್ಗ ಆಗಿದೆ. ನಾವೀಗ ನಮ್ಮ ವತನಕ್ಕೆ ಹೋಗಬೇಕು. ಇದು ರಾವಣನ ವತನ ಆಗಿದೆ. ಇದು ನಮ್ಮ ವತನ ಅಲ್ಲ, ಇದು ನಮ್ಮ ಲೋಕ ಅಲ್ಲ, ಇದು ರಾವಣನ ಲೋಕ ಆಗಿದೆ.
ಈ ರಾವಣನ ಜಗತ್ತಿನಿಂದ ಮುಕ್ತ ಆಗಲು ಪುರುಷಾರ್ಥವನ್ನು ಮಾಡಬೇಕು. ಈ ಹಳೆಯ ಜಗತ್ತಿನ ಎಲ್ಲಾ ಆಧಾರದಿಂದ ಸ್ವಯಂವನ್ನು ನಾವೀಗ ಸ್ವತಂತ್ರ ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವ ವಸ್ತುವಿನ ಬಗ್ಗೆಯೂ ಮಮತ್ವವನ್ನು ಇಟ್ಟುಕೊಳ್ಳಬೇಡಿ. ಹೊಟ್ಟೆ ಜಾಸ್ತಿ ಏನನ್ನೂ ಬಯಸುವುದಿಲ್ಲ, ಹೊಟ್ಟೆ ಜಾಸ್ತಿ ಊಟವನ್ನು ಬಯಸುವುದಿಲ್ಲ. ವ್ಯರ್ಥ ವಸ್ತುವಿಗಳಿಗೋಸ್ಕರ ಬಹಳಷ್ಟು ಹಣ ಖರ್ಚಾಗುತ್ತದೆ. ಈಗ ಮಕ್ಕಳಾದ ನಿಮಗೆ ಸೇವೆಯನ್ನು ಮಾಡಬೇಕು ಅನ್ನುವ ಉತ್ಸಾಹ ಇರಬೇಕು. ಕೆಲವು ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ಹಳ್ಳಿ ಹಳ್ಳಿಗೆ ಹೋಗಿ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರುತ್ತದೆ. ಇನ್ನು ಯಾರಿಗೆ ಸೇವೆಯನ್ನು ಮಾಡುವ ಆಸಕ್ತಿ ಇಲ್ಲವೋ ಅಂತವರು ಯಾವ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತಾರೆ? ಪರಮಾತ್ಮ ತಂದೆ ಹೇಗಿದ್ದಾರೋ ಮಕ್ಕಳಾದ ನೀವು ಕೂಡ ಅದೇ ರೀತಿ ಆಗಬೇಕು. ಅಂದರೆ ತಂದೆಯ ಸಮಾನ ಆಗಬೇಕು. ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಮಕ್ಕಳಿಗೆ ಆಸಕ್ತಿ ಇದೆ, ನಾನೀಗ ಪರಮಾತ್ಮ ತಂದೆಯ ಸೇವೆಗೋಸ್ಕರ ಹೋಗುತ್ತಿದ್ದೇನೆ ಅನ್ನುವ ಉತ್ಸಾಹ ಮಕ್ಕಳ ಮನಸ್ಸಿನಲ್ಲಿ ಇದೆ. ಅಂದ ಮೇಲೆ ಪರಮಾತ್ಮ ತಂದೆ ಕೂಡ ಮಕ್ಕಳಲ್ಲಿ ಧೈರ್ಯವನ್ನು ತುಂಬುತ್ತಾರೆ. ಅಂದರೆ ತಂದೆ ಮಕ್ಕಳಲ್ಲಿ ಸಾಹಸವನ್ನು ವೃದ್ಧಿ ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಸೇವೆಯನ್ನು ಮಾಡುವುದಕ್ಕೋಸ್ಕರ. ಇಲ್ಲಿರುವ ಎಲ್ಲಾ ವಸ್ತುಗಳು ಸೇವೆಗೋಸ್ಕರ ಆಗಿದೆ. ಸೇವೆಗೋಸ್ಕರವೇ ಇಲ್ಲಿ ಎಲ್ಲಾ ವಸ್ತುಗಳು ಇದೆ. ಈಗ ನೀವು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆ ಒಬ್ಬ ತಂದೆ ಭಾರತದಲ್ಲೇ ಬಂದಿದ್ದರು. ಭಾರತದಲ್ಲೇ ದೇವಿ ದೇವತೆಗಳ ರಾಜ್ಯ ಇತ್ತು. ಇದು ನಿನ್ನೆಯ ಮಾತಾಗಿದೆ. ಲಕ್ಷ್ಮೀನಾರಾಯಣರ ರಾಜ್ಯ ಭಾರತದಲ್ಲೇ ಇತ್ತು. ನಂತರ ರಾಮ ಸೀತೆಯರ ರಾಜ್ಯ ಕೂಡ ಭಾರತದಲ್ಲೇ ಇತ್ತು. ನಂತರ ಪುನಃ ಆ ದೇವತೆಗಳು ವಾಮ ಮಾರ್ಗಕ್ಕೆ ಹೋಗಿ ಕೆಳಗಡೆ ಬಿದ್ದರು. ನಂತರ ರಾವಣ ರಾಜ್ಯ ಪ್ರಾರಂಭ ಆಯಿತು. ಎಲ್ಲರೂ ಏಣಿಯನ್ನು ಇಳಿಯುತ್ತಾ ಬಂದರು. ಈಗ ಪುನಃ ಒಂದು ಸೆಕೆಂಡ್ನಲ್ಲಿ ಏರುವ ಕಲೆಗೆ ಹೋಗುವಂತಹ ಮಾತು ಇಲ್ಲಿದೆ. ಸೆಕೆಂಡ್ನಲ್ಲಿ ನೀವೀಗ ಏರುವ ಕಲೆಗೆ ಹೋಗುತ್ತೀರಾ. ಒಂದನೇ ಪ್ರಕಾರದ ಪ್ರೀತಿ ಸತ್ಯವಾದ ಪ್ರೀತಿಯಾಗಿದೆ. ಇನ್ನು ಎರಡನೇ ಪ್ರಕಾರದ ಪ್ರೀತಿ ಅಸತ್ಯ ಪ್ರೀತಿ, ಅಂದರೆ ಕೃತಕ ಪ್ರೀತಿಯಾಗಿದೆ, ತೋರಿಕೆಯ ಪ್ರೀತಿಯಾಗಿದೆ. ಯಾವಾಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ಪರಮಾತ್ಮ ತಂದೆಯ ಜೊತೆಗೆ ಸತ್ಯ ಪ್ರೀತಿ ಜೋಡಣೆ ಆಗುತ್ತದೆ. ಈಗ ಮಕ್ಕಳಾದ ನಿಮಗೆ ಈ ಜಗತ್ತಿನ ಬಗ್ಗೆ ತೋರಿಕೆಯ ಪ್ರೀತಿ ಇದೆ. ಈಗ ಮಕ್ಕಳಾದ ನಿಮಗೆ ಈ ಜಗತ್ತಿನ ಬಗ್ಗೆ ಕೃತಕವಾದ ಅಸತ್ಯ ಪ್ರೀತಿ ಇದೆ. ಏಕೆಂದರೆ ಈ ಜಗತ್ತು ಸಮಾಪ್ತಿಯಾಗಲೇಬೇಕು. ಸೇವೆಯನ್ನು ಮಾಡುವಂತಹ ಮಕ್ಕಳು ಎಂದೂ ಹಸಿವಿನಿಂದ ಸಾಯಲು ಸಾಧ್ಯ ಇಲ್ಲ. ಅಂದ ಮೇಲೆ ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರಬೇಕು. ಮಕ್ಕಳಾದ ನೀವು ಸೇವೆಯನ್ನು ಮಾಡುವಂತಹ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ನಿಮ್ಮ ಈ ಈಶ್ವರೀಯ ಮಿಷನ್ ಬಹಳ ಸಹಜವಾಗಿ ನಡೆಯುತ್ತದೆ.
ಧರ್ಮ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದೂ ಕೂಡ ಯಾರಿಗೂ ಗೊತ್ತಿಲ್ಲ. ಕ್ರೈಸ್ಟ್ ಬಂದರು, ಕ್ರಿಶ್ಚಿಯನ್ ಧರ್ಮವನ್ನು ಸ್ಥಾಪನೆ ಮಾಡಿದರು. ನಂತರ ಕ್ರಿಶ್ಚಿಯನ್ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಯಿತು. ಅವರ ಮತದಂತೆ ನಡೆಯುತ್ತಾ ನಡೆಯುತ್ತಾ ಎಲ್ಲರೂ ಕೆಳಗಡೆ ಬೀಳುತ್ತಾ ಬಂದಿದ್ದಾರೆ. ಈಗ ಮಕ್ಕಳಾದ ನೀವು ಆತ್ಮ ಅಭಿಮಾನಿಗಳಾಗಬೇಕು. ಅರ್ಧ ಕಲ್ಪ ರಾವಣ ರಾಜ್ಯದಲ್ಲಿ ನಾವು ಪರಮಾತ್ಮ ತಂದೆಯನ್ನು ಮರೆತು ಬಿಟ್ಟಿದ್ದೆವು. ಈಗ ಪರಮಾತ್ಮ ತಂದೆ ಬಂದು ನಮ್ಮನ್ನು ಪುನಃ ಜಾಗೃತರನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ನೀವು ಕೆಳಗಡೆ ಬೀಳಲೇಬೇಕಿತ್ತು. ನೀವು ಕೆಳಗಡೆ ಬೀಳುವುದರಲ್ಲಿ ನಿಮ್ಮ ದೋಷ ಕೂಡ ಇಲ್ಲ. ರಾವಣ ರಾಜ್ಯದಲ್ಲಿ ಜಗತ್ತಿನ ಪರಿಸ್ಥಿತಿ ಈ ರೀತಿ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ನಾನೀಗ ಬಂದಿದ್ದೇನೆ. ನೀವೀಗ ಪುನಃ ನಿಮ್ಮ ರಾಜ್ಯವನ್ನು ಪಡೆದುಕೊಳ್ಳಿ. ನಾನೀಗ ನಿಮಗೆ ಯಾವುದೇ ಪ್ರಕಾರದ ತೊಂದರೆಯನ್ನು ಕೊಡುವುದಿಲ್ಲ. ಒಂದನೆಯದಾಗಿ ನೀವು ಮಾರ್ಕೆಟ್ನಲ್ಲಿ ಸಿಗುವಂತಹ ಚೀಚಿ ಕೊಳಕು ತಿಂಡಿಯನ್ನು ತಿನ್ನಬೇಡಿ ಮತ್ತು ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಇದು ನಾಟಕದ ಚಕ್ರ ಆಗಿದೆ. ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ನಿಮ್ಮ ಬುದ್ಧಿಯಲ್ಲಿ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ನೀವೀಗ ಯಾರಿಗೆ ಬೇಕಾದರೂ ಈ ಜ್ಞಾನವನ್ನು ತಿಳಿಸಬಹುದು. ಮೊದಲು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಸ್ಪರ ಸೇರಿ ಒಬ್ಬರು ಇನ್ನೊಬ್ಬರನ್ನು ಜೊತೆಗಾರರನ್ನಾಗಿ ಮಾಡಿಕೊಳ್ಳಬೇಕು. ಸೇವೆಗೋಸ್ಕರ ಮಾತೆಯರನ್ನು ತಯಾರು ಮಾಡಬೇಕು. ಇದರಲ್ಲಿ ಭಯಪಡುವ ಯಾವ ಮಾತೂ ಇಲ್ಲ. ಎಲ್ಲಾ ಚಿತ್ರಗಳು ಸೇವೆಗೋಸ್ಕರ ನಿಮಗೆ ಸಿಗುತ್ತದೆ. ನಿಮ್ಮ ಸೇವೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ನೀವು ಹೋಗಿ ಸೇವೆಯನ್ನು ಮಾಡಿ ವಾಪಸ್ ಬರುತ್ತಿರುತ್ತೀರಾ. ಆಗ ಜ್ಞಾನವನ್ನು ಕೇಳಿದಂತವರು ಹೇಳುತ್ತಾರೆ, ನೀವೀಗ ವಾಪಸ್ ಹೋಗಿಬಿಟ್ಟರೆ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು. ಆಗ ನೀವು ತಿಳಿಸಬೇಕು, ನಾವು ಸೇವೆಯನ್ನು ಮಾಡುವುದಕ್ಕೋಸ್ಕರ ತಯಾರಾಗಿದ್ದೇವೆ, ನೀವು ಮನೆ ಮುಂತಾದದ್ದರ ವ್ಯವಸ್ಥೆಯನ್ನು ಮಾಡಿಕೊಡಿ. ಆಗ ಅನೇಕರ ಕಲ್ಯಾಣಕ್ಕೆ ನೀವು ನಿಮಿತ್ತ ಆಗುತ್ತೀರಾ ಎಂದು ನೀವು ತಿಳಿಸಬೇಕು. ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮಕ್ಕಳಲ್ಲಿ ಉತ್ಸಾಹವನ್ನು ತುಂಬುತ್ತಾರೆ. ಮಕ್ಕಳಲ್ಲಿ ಸಾಹಸ ಇದೆ. ಸಾಹಸ ಇದ್ದರೆ ಸೇವೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಕೇವಲ ಹತ್ತು ದಿನ ಅಥವಾ ಹದಿನೈದು ದಿನ ಜ್ಞಾನವನ್ನು ತಿಳಿಸಿ ವಾಪಸ್ ಹೋಗಲು ಇದು ಕುಂಭಮೇಳ ಅಲ್ಲ. ಹೇಗೆ ಕುಂಭಮೇಳ ಕೆಲವು ದಿನಗಳವರೆಗೆ ಮಾತ್ರ ನಡೆಯುತ್ತದೆಯೋ ಆ ರೀತಿ ಇದು ಕುಂಭಮೇಳ ಅಲ್ಲ. ಈ ಮೇಳ ಸದಾ ನಡೆಯುತ್ತಿರುತ್ತದೆ. ಆತ್ಮರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿರುತ್ತೀರಾ. ಈ ಮೇಳಕ್ಕೆ ಸತ್ಯವಾದ ಮೇಳ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವಂತಹ ಈ ಮೇಳ ಈಗ ನಡೆಯುತ್ತಿದೆ. ನಿಮ್ಮ ಮೇಳ ಯಾವಾಗ ಸಮಾಪ್ತಿಯಾಗುತ್ತದೆ ಅಂದರೆ ಯಾವಾಗ ನಿಮ್ಮ ಸೇವೆ ಪೂರ್ಣ ಆಗುತ್ತದೆಯೋ ಆಗ ಈ ಮೇಳ ಸಮಾಪ್ತಿಯಾಗುತ್ತದೆ. ನಾಟಕದ ಅನುಸಾರ ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಬಹಳಷ್ಟು ಇರಬೇಕು.
ಬೇಹದ್ದಿನ ತಂದೆಯಲ್ಲಿ ಯಾವ ಜ್ಞಾನ ಇದೆಯೋ ಆ ಜ್ಞಾನ ಮಕ್ಕಳ ಬುದ್ಧಿಯಲ್ಲೂ ಕೂಡ ಇದೆ. ಸರ್ವಶ್ರೇಷ್ಠ ತಂದೆಯ ಮೂಲಕ ನಾವೀಗ ಬಹಳಷ್ಟು ಶ್ರೇಷ್ಠರಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಬೇಕು. ನೀವು ಪರಸ್ಪರ ಸೇರಿ ಸಭೆಯನ್ನು ನಡೆಸಬೇಕು, ಸೆಮಿನಾರ್ ಅನ್ನು ಮಾಡಬೇಕು. ಪರಮಾತ್ಮ ತಂದೆಯ ಮೂಲಕ ಸಲಹೆಯನ್ನು ತೆಗೆದುಕೊಂಡು ಸೇವೆಯಲ್ಲಿ ತೊಡಗಿಬಿಡಬೇಕು. ಸೇವೆಯನ್ನು ಮಾಡುವುದಕ್ಕೋಸ್ಕರ ನಿಮಗೆ ಸಹಾಯದ ಅವಶ್ಯಕತೆ ಇದ್ದರೆ ಇಲ್ಲಿ ಮದುಮಗ ಆದಂತಹ ಪರಮಾತ್ಮ ತಂದೆ ಕುಳಿತಿದ್ದಾರೆ. ತಂದೆ ಸಹಯೋಗವನ್ನು ನೀಡುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಇಲ್ಲದಿದ್ದರೆ ಸ್ಥಾಪನೆಯ ಕಾರ್ಯ ಹೇಗೆ ನಡೆಯಲು ಸಾಧ್ಯ? ಇನ್ನು ಎರಡನೆಯ ಮಾತು ಅಂದರೆ ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಯಾರು ಸೇವೆಯನ್ನು ಮಾಡುತ್ತಾರೋ ಅವರೇ ಫಲವನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ಕಲ್ಲು ಬುದ್ಧಿಯವರಿಂದ ವಜ್ರ ಸಮಾನ ಆಗುತ್ತಿದ್ದೀರಾ. ಪರಮಾತ್ಮ ತಂದೆ ಜ್ಞಾನದ ಮೂಲಕ ನಮ್ಮನ್ನು ಸಂಪೂರ್ಣ ಸರಿಪಡಿಸುತ್ತಾರೆ. ಅಂದರೆ ತಂದೆಯ ಕಡೆ ನೋಡುವಂತೆ ಮಾಡುತ್ತಾರೆ. ಮಾಯೆ ಪುನಃ ಮೂಗನ್ನು ಹಿಡಿದು ತಂದೆಗೆ ಬೆನ್ನನ್ನು ತೋರಿಸುವಂತೆ ಮಾಡಿಬಿಡುತ್ತದೆ. ಅಂದರೆ ತನ್ನ ಕಡೆ ತಿರುಗಿಸಿಕೊಂಡು ಬಿಡುತ್ತದೆ. ಈಗ ಮಕ್ಕಳಾದ ನೀವು ಬಹಳ ಒಳ್ಳೆಯವರ ಸಂಘವನ್ನು ಮಾಡಬೇಕು. ಕೆಟ್ಟವರ ಸಂಘದಲ್ಲಿ ಬಂದರೆ ಆ ಕೆಟ್ಟವರ ಸಂಘದ ಬಣ್ಣ ಹತ್ತಿದ ತಕ್ಷಣ ನೀವು ಕೆಳಗಡೆ ಬಿದ್ದು ಬಿಡುತ್ತೀರಾ. ಪರಮಾತ್ಮ ತಂದೆ ಫಿಲಂ ಅನ್ನು ನೋಡಲು ಮಕ್ಕಳಿಗೆ ಅನುಮತಿಯನ್ನು ನೀಡುವುದಿಲ್ಲ. ಸಿನಿಮಾವನ್ನು ನೋಡಲು ತಂದೆ ಮಕ್ಕಳಿಗೆ ಅನುಮತಿಯನ್ನು ನೀಡುವುದಿಲ್ಲ. ಯಾರಿಗೆ ಫಿಲಂ ಅನ್ನು ನೋಡುವಂತಹ ಅಭ್ಯಾಸ ಆಗಿಬಿಟ್ಟಿದೆಯೋ ಅವರು ಪತಿತರಾಗದೆ ಹಾಗೆ ಉಳಿದುಕೊಳ್ಳಲು ಸಾಧ್ಯ ಇಲ್ಲ. ಫಿಲಂ ಅನ್ನು ನೋಡುವಂತಹ ಅಭ್ಯಾಸ ಇರುವಂತವರು ಅವಶ್ಯವಾಗಿ ಪತಿತರಾಗುತ್ತಾರೆ. ಇಲ್ಲಿ ಪ್ರತಿಯೊಬ್ಬರ ವರ್ತನೆ ಬಹಳಷ್ಟು ಕೊಳಕಾಗಿದೆ. ಈ ಕಲಿಯುಗದಲ್ಲಿ ಪ್ರತಿಯೊಬ್ಬರ ವರ್ತನೆ ಬಹಳಷ್ಟು ಕೊಳಕಾಗಿದೆ. ಇದರ ಹೆಸರೇ ವೇಶ್ಯಾಲಯ ಆಗಿದೆ. ಪರಮಾತ್ಮ ತಂದೆ ಶಿವಾಲಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈ ವೇಶ್ಯಾಲಯಕ್ಕೆ ಈಗ ಸಂಪೂರ್ಣ ಬೆಂಕಿ ಹತ್ತಲೇಬೇಕು. ಎಲ್ಲರೂ ಕುಂಭಕರ್ಣನ ಅಸುರಿ ನಿದ್ದೆಯಲ್ಲಿ ಮಲಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ನಾವೀಗ ಶಿವಾಲಯಕ್ಕೆ ಹೋಗುತ್ತಿದ್ದೇವೆ. ಮೊದಲು ನಾವು ಕೋತಿಯ ಸಮಾನ ಆಗಿದ್ದೆವು. ರಾಮಾಯಣದಲ್ಲಿ ಕೋತಿಗಳ ಬಗ್ಗೆ ಕತೆ ಇದೆ. ಈಗ ನೀವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿದ್ದೀರಾ. ರಾಮಾಯಣದಲ್ಲಿ ಕೋತಿಗಳು ಸಹಯೋಗವನ್ನು ನೀಡಿತು ಎಂದು ಹೇಳುತ್ತಾರೆ. ಈಗ ಕೋತಿಯ ಸಮಾನ ಆಗಿರುವಂತಹ ನಾವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿದ್ದೇವೆ. ನೀವೀಗ ನಿಮ್ಮ ಶಕ್ತಿಯ ಮೂಲಕ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಪುನಃ ಈ ರಾವಣ ರಾಜ್ಯ ಸಮಾಪ್ತಿಯಾಗಲೇಬೇಕು. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಅನೇಕ ಪ್ರಕಾರದ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ಯಾರಿಗಾದರೂ ಜ್ಞಾನವನ್ನು ದಾನವಾಗಿ ನೀಡದೇ ಇದ್ದರೆ ನಿಮಗೆ ಫಲ ಹೇಗೆ ಪ್ರಾಪ್ತಿಯಾಗಲು ಸಾಧ್ಯ? ಮೊಟ್ಟ ಮೊದಲು ಹತ್ತು ಜನರಿಗೆ ಅಥವಾ ಹದಿನೈದು ಜನರಿಗೆ ಮಾರ್ಗದ ಬಗ್ಗೆ ತಿಳಿಸಿ ನಂತರ ಭೋಜನವನ್ನು ಸ್ವೀಕಾರ ಮಾಡಬೇಕು. ಊಟ ಮಾಡುವುದಕ್ಕಿಂತ ಮೊದಲು ಪ್ರತಿದಿನ ಹತ್ತು ಜನ ಅಥವಾ ಹದಿನೈದು ಜನರಿಗೆ ಮಾರ್ಗವನ್ನು ತೋರಿಸಬೇಕು. ಮೊದಲು ಶುಭ ಕಾರ್ಯವನ್ನು ಮಾಡಿ ಬರಬೇಕು.
ಅನ್ಯರಿಗೆ ಜ್ಞಾನವನ್ನು ನೀಡುವಂತಹ ಶುಭ ಕಾರ್ಯವನ್ನು ಮಾಡಿದರೆ ಅದರಲ್ಲಿ ನಿಮ್ಮ ಕಲ್ಯಾಣ ಕೂಡ ಸಮಾವೇಶ ಆಗಿದೆ. ಯಾವ ದೇಹದಾರಿಯನ್ನು ನೀವೀಗ ನೆನಪು ಮಾಡಬೇಡಿ. ಈ ಜಗತ್ತು ಪತಿತ ಜಗತ್ತಾಗಿದೆ. ಪತಿತ ಪಾವನ ಆದಂತಹ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನೀವು ಪಾವನ ಜಗತ್ತಿಗೆ ಮಾಲೀಕರಾಗುತ್ತೀರಾ ಮತ್ತು ಅಂತಮತಿ ಸೋಗತಿಯಾಗುತ್ತದೆ. ಅಂತಿಮ ಸಮಯದಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಯಾರಿಗಾದರೂ ಸಂದೇಶವನ್ನು ತಿಳಿಸಿ ಬರಬೇಕು. ಮೊದಲು ಅನ್ಯರಿಗೆ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಿ ನಂತರ ಭೋಜನವನ್ನು ಸ್ವೀಕಾರ ಮಾಡಬೇಕು. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಇಷ್ಟು ಶ್ರೇಷ್ಠ ಆತ್ಮರಾಗುತ್ತೀರಾ ಎಂದು ಎಲ್ಲರಿಗೂ ತಂದೆಯ ಸಂದೇಶವನ್ನು ತಿಳಿಸಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ರಾತ್ರಿ ಕ್ಲಾಸ್ ಮುರುಳಿ ದಿನಾಂಕ ಹದಿನೇಳು ಮೂರು ಅರವತ್ತೆಂಟು. ಯಾವುದಾದರೂ ಭಾಷಣ ಮುಂತಾದದ್ದನ್ನು ಮಾಡುವಾಗ ಪರಸ್ಪರ ನೀವೆಲ್ಲರೂ ಸೇರಿ ಎರಡು ಬಾರಿ ಅಥವಾ ನಾಲ್ಕು ಬಾರಿ ನೀವು ಮಾಡುತ್ತಿರುವ ಭಾಷಣದ ಬಗ್ಗೆ ರಿಹರ್ಸಲ್ ಅನ್ನು ಮಾಡಿ, ಪಾಯಿಂಟ್ಸ್ ಅನ್ನು ಸೇರಿಸಿ, ಪಾಯಿಂಟ್ಸ್ ಅನ್ನು ಕರೆಕ್ಷನ್ ಮಾಡಿ, ಭಾಷಣವನ್ನು ತಯಾರು ಮಾಡಿ, ನಂತರ ರಿಫೈನ್ ಆದಂತಹ ಭಾಷಣವನ್ನು ಮಾಡಲು ಸಾಧ್ಯ ಆಗುತ್ತದೆ. ಮುಖ್ಯವಾದ ಮಾತು ಅಂದರೆ ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಮಾತೆ ಮುಖ್ಯವಾದ ಮಾತಾಗಿದೆ. ನೀವು ಗೀತೆಯ ಭಗವಂತ ಯಾರು ಅನ್ನುವ ಮಾತಿನ ಬಗ್ಗೆ ವಿಜಯವನ್ನು ಪಡೆದುಕೊಂಡರೆ ಉಳಿದ ಎಲ್ಲಾ ಮಾತಿನಲ್ಲೂ ನೀವು ವಿಜಯಿಗಳಾಗುತ್ತೀರಾ. ಗೀತೆಯ ಭಗವಂತನನ್ನು ಪ್ರತ್ಯಕ್ಷ ಮಾಡುವುದಕ್ಕೋಸ್ಕರ ಕಾನ್ಫರೆನ್ಸ್ ಅನ್ನಂತೂ ನಡೆಸುತ್ತೀರಾ ತಾನೆ? ಈ ವೃಕ್ಷ ಅವಶ್ಯವಾಗಿ ವೃದ್ಧಿಯಾಗುತ್ತದೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಎಲ್ಲರ ಜೀವನದಲ್ಲೂ ಮಾಯೆಯ ಬಿರುಗಾಳಿ ಬರುತ್ತದೆ. ಆದ್ದರಿಂದ ಮಕ್ಕಳು ಹೆಚ್ಚಾಗಿ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನಾನು ಕಾಮ ವಿಕಾರದ ಪೆಟ್ಟನ್ನು ತಿಂದೆ ಎಂದು. ಕಾಮ ವಿಕಾರದ ಪೆಟ್ಟು ಬಿದ್ದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿಯವರೆಗೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಯಿತು ಎಂದು. ಕ್ರೋಧವನ್ನು ಮಾಡಿದರೆ ಸ್ವಲ್ಪ ನಷ್ಟ ಆಯಿತು ಎಂದು ತಂದೆ ಹೇಳುತ್ತಾರೆ. ಆದ್ದರಿಂದ ಕಾಮ ವಿಕಾರದ ಬಗ್ಗೆ ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗತ್ತಿನ ಮೇಲೆ ವಿಜಯಿಗಳಾಗುತ್ತೀರಾ.
ಕಾಮ ವಿಕಾರಕ್ಕೆ ಸೋತರೆ ನೀವು ಸಂಪೂರ್ಣವಾಗಿ ಸೋಲುತ್ತೀರಾ. ಕಾಮ ವಿಕಾರಕ್ಕೆ ಸೋತರೆ ನೀವು ಮಾಡಿಕೊಂಡಂತಹ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ ಮತ್ತು ನಿಮ್ಮ ಖಾತೆಯಲ್ಲಿ ಶಿಕ್ಷೆ ವೃದ್ಧಿಯಾಗುತ್ತದೆ. ಗುರಿ ಬಹಳಷ್ಟು ದೊಡ್ಡದಾಗಿದೆ, ಆದ್ದರಿಂದ ಬಹಳಷ್ಟು ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಐದು ಸಾವಿರ ವರ್ಷದ ಮೊದಲು ಕೂಡ ನಮಗೆ ರಾಜ್ಯಭಾಗ್ಯ ಸಿಕ್ಕಿತ್ತು. ಈಗ ಪುನಃ ದೈವಿ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಅಂದ ಮೇಲೆ ಈ ಶಿಕ್ಷಣದ ಮೂಲಕ ನಾವು ಸತ್ಯುಗದ ಆ ರಾಜಧಾನಿಗೆ ಹೋಗುತ್ತೇವೆ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ಶಿಕ್ಷಣವೇ ಎಲ್ಲಾ ಮಾತಿಗೂ ಆಧಾರ ಆಗಿದೆ. ಶಿಕ್ಷಣ ಮತ್ತು ಧಾರಣೆಯ ಮೂಲಕ ನೀವು ಪರಮಾತ್ಮ ತಂದೆಯ ಸಮಾನ ಆಗುತ್ತೀರಾ. ನಿಮ್ಮ ರಿಜಿಸ್ಟರ್ ಕೂಡ ಇರಬೇಕು. ಆ ರಿಜಿಸ್ಟರ್ನ ಮೂಲಕ ನಿಮಗೆ ಗೊತ್ತಾಗುತ್ತದೆ ನಾನು ಎಷ್ಟು ಜನರನ್ನು ನನ್ನ ಸಮಾನ ಮಾಡಿಕೊಂಡೆ ಎಂದು. ಎಷ್ಟು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಜಾಸ್ತಿ ನೀವು ಮಧುರರಾಗುತ್ತೀರಾ. ಬಾಬಾರವರಿಗೆ ಬಹಳಷ್ಟು ಪ್ರೀತಿಯ ಮಕ್ಕಳು ಬೇಕು, ಮುದ್ದಿನ ಮಕ್ಕಳು ಬೇಕು. ಮಕ್ಕಳಿಗೋಸ್ಕರ ಕೊನೆಗೂ ಆ ದಿನ ಇಂದು ಬಂತು. ಅಂತಹ ದಿನ ನಮ್ಮ ಜೀವನದಲ್ಲಿ ಬರಬೇಕು ಎಂದು ಮನುಷ್ಯರು ಬಹಳಷ್ಟು ಪ್ರಯತ್ನವನ್ನು ಪಡುತ್ತಾರೆ. ಅಂದರೆ ಮುಕ್ತಿಗೆ ಹೋಗುವಂತಹ ದಿನ ಬರಬೇಕು ಎಂದು ಮನುಷ್ಯರು ಬಹಳಷ್ಟು ಪ್ರಯತ್ನವನ್ನು ಪಡುತ್ತಾರೆ. ಈಗ ಪರಮಾತ್ಮ ತಂದೆ ಎಲ್ಲರಿಗೂ ಒಟ್ಟಿಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಯಾರು ದೇವತೆ ಆಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಜೀವನ್ ಮುಕ್ತಿಯಲ್ಲಿ ಬರುತ್ತಾರೆ. ಉಳಿದ ಎಲ್ಲಾ ಆತ್ಮರು ಮುಕ್ತಿಗೆ ಹೋಗುತ್ತಾರೆ. ಎಷ್ಟು ಜನ ಮುಕ್ತಿಗೆ ಹೋದರು, ಎಷ್ಟು ಜನ ಜೀವನ್ ಮುಕ್ತಿಗೆ ಬಂದರು ಎಂದು ಕರೆಕ್ಟಾಗಿ ಲೆಕ್ಕವನ್ನು ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಅಂತಿಮ ಸಮಯದಲ್ಲೂ ಕೆಲವು ಆತ್ಮರು ಈ ಸೃಷ್ಟಿಯಲ್ಲಿ ಇರುತ್ತಾರೆ, ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಸತ್ಯುಗದ ಸ್ಥಾಪನೆಯ ಸುಂದರ ಸಮಯವನ್ನೂ ಕೂಡ ಅವರು ನೋಡುತ್ತಾರೆ. ಪ್ರತಿಯೊಂದು ಮಾತಿಗೋಸ್ಕರ ಪುರುಷಾರ್ಥವನ್ನು ಮಾಡಬೇಕು ಎಂದು ಈ ರೀತಿ ಕೂಡ ತಿಳಿದುಕೊಳ್ಳಬೇಡಿ. ನಾನು ತಂದೆಯ ನೆನಪಿನಲ್ಲಿ ಕುಳಿತುಕೊಂಡರೆ ನನ್ನ ಕೆಲಸ ತನ್ನಷ್ಟಕ್ಕೆ ತಾನೇ ಆಗಿ ಹೋಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಂಡರೆ ನನಗೆ ಮನೆ ಕೂಡ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ನಾಟಕದಲ್ಲಿ ನಿಮಗೆ ಮನೆ ಸಿಗಬೇಕು ಅನ್ನುವುದು ಫಿಕ್ಸ್ ಆಗಿದ್ದರೆ ನಿಮಗೆ ಮನೆ ಸಿಗುತ್ತದೆ. ಆದರೆ ನನಗೆ ಮನೆ ಬೇಕು, ಇಂತಹ ವಸ್ತು ಬೇಕು ಅನ್ನುವ ಯಾವ ಇಚ್ಛೆಯನ್ನೂ ಈಗ ಇಟ್ಟುಕೊಳ್ಳಬಾರದು. ಪುರುಷಾರ್ಥವನ್ನು ಮಾಡಬೇಕು. ಇನ್ನು ಏನೆಲ್ಲ ನಾಟಕದಲ್ಲಿ ನಡೆಯುತ್ತದೆಯೋ ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇನ್ನೂ ಸ್ವಲ್ಪ ಮುಂದೆ ಹೋದಂತೆ ನಿಮ್ಮೆಲ್ಲರ ವೃತ್ತಿ ಸೋದರ ಸೋದರರ ವೃತ್ತಿ ಆಗುತ್ತದೆ. ಅಂದರೆ ಅಂತಿಮ ಸಮಯ ಬಂದಾಗ ನಾವೆಲ್ಲರೂ ಸೋದರರು ಅನ್ನುವ ವೃತ್ತಿಯನ್ನು ನೀವು ಧಾರಣೆ ಮಾಡಿಕೊಳ್ಳುತ್ತೀರಾ. ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ನಾವೆಲ್ಲರೂ ಸೋದರರು ಅನ್ನುವ ವೃತ್ತಿಯಲ್ಲಿ ನೀವು ಸ್ಥಿತ ಆಗುತ್ತೀರಾ. ನಾನು ಅಶರೀರಿ ಆತ್ಮಾಗಿ ಈ ಸೃಷ್ಟಿಗೆ ಬಂದಿದ್ದೆ. ನಾನೀಗ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇನೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕು.
ಈಗ ನೀವು ವಾಸ್ತವದಲ್ಲಿ ಶಾಸ್ತ್ರ ಮುಂತಾದದ್ದರ ಬಗ್ಗೆ ಯಾರ ಜೊತೆಗೂ ವಾದ ವಿವಾದವನ್ನು ಮಾಡುವ ಅವಶ್ಯಕತೆ ಇಲ್ಲ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು. ನಾವೀಗ ಚಕ್ರವರ್ತಿ ರಾಜ ಆಗಬೇಕು. ಅದಕ್ಕೋಸ್ಕರ ಈ ನಾಟಕ ಚಕ್ರದ ಬಗ್ಗೆ ಕೇವಲ ಅರ್ಥ ಮಾಡಿಕೊಳ್ಳಬೇಕು. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಈ ನಾಟಕದ ಬಗ್ಗೆ ಗಾಯನ ಇದೆ. ಈಗ ಮಕ್ಕಳಿಗೆ ಆಶ್ಚರ್ಯ ಆಗುತ್ತದೆ. ಅರ್ಧ ಕಲ್ಪದಿಂದ ಭಕ್ತಿ ನಡೆಯುತ್ತಾ ಬಂದಿದೆ. ಅರ್ಧ ಕಲ್ಪದಿಂದ ಭಕ್ತಿಯನ್ನು ಮಾಡುತ್ತಿದ್ದಾರೆ. ಆದರೆ ಸ್ವಲ್ಪ ಕೂಡ ಅಂಶ ಮಾತ್ರದಲ್ಲೂ ಎಲ್ಲೂ ಜ್ಞಾನ ಇಲ್ಲ. ಜ್ಞಾನ ಕೇವಲ ಒಬ್ಬ ಪರಮಾತ್ಮ ತಂದೆಯ ಬಳಿ ಇದೆ. ತಂದೆಯ ಮೂಲಕ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಎಷ್ಟೊಂದು ಅಸಾಧಾರಣ ತಂದೆಯಾಗಿದ್ದಾರೆ. ಆದ್ದರಿಂದ ಕೋಟಿಯಲ್ಲಿ ಕೆಲವರು ಮಾತ್ರ ಪರಮಾತ್ಮ ತಂದೆಯ ಮಕ್ಕಳಾಗುತ್ತಾರೆ. ಲೌಕಿಕ ಜಗತ್ತಿನ ಟೀಚರ್ ಎಂದು ಕೋಟಿಯಲ್ಲಿ ಕೆಲವರು ನನಗೆ ವಿದ್ಯಾರ್ಥಿಗಳಾಗುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ತಂದೆಯಾಗಿದ್ದೇನೆ, ಟೀಚರ್ ಆಗಿದ್ದೇನೆ, ಗುರು ಆಗಿದ್ದೇನೆ. ಮನುಷ್ಯರು ಈ ಮಾತನ್ನು ಕೇಳಿ ಆಶ್ಚರ್ಯ ಪಡುತ್ತಾರೆ. ಅಂದರೆ ಒಬ್ಬ ಪರಮಾತ್ಮ ತಂದೆ ತಂದೆಯೇ ಶಿಕ್ಷಕ ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಕೇಳಿ ಮನುಷ್ಯರಿಗೆ ಆಶ್ಚರ್ಯ ಆಗುತ್ತದೆ. ಭಾರತಕ್ಕೆ ಮಾತೃಭೂಮಿ ಎಂದು ಕರೆಯುತ್ತಾರೆ, ಮಾತೃದೇಶ ಎಂದು ಕರೆಯುತ್ತಾರೆ. ಏಕೆಂದರೆ ಜಗದಂಬೆ ಹೆಸರು ಭಾರತ ದೇಶದಲ್ಲಿ ಬಹಳಷ್ಟು ಪ್ರಸಿದ್ಧ ಆಗಿದೆ. ಜಗದಂಬೆಯ ಮಂದಿರದಲ್ಲಿ ಬಹಳಷ್ಟು ಜಾತ್ರೆ ಕೂಡ ಭಾರತದಲ್ಲೇ ನಡೆಯುತ್ತದೆ. ಅಂಬ ಅಂದರೆ ಮಮ್ಮ ಅನ್ನುವ ಹೆಸರು ಎಷ್ಟೊಂದು ಮಧುರ ಆಗಿದೆ. ಸಣ್ಣ ಮಕ್ಕಳೂ ಕೂಡ ಮಾತೆಯನ್ನು ಪ್ರೀತಿ ಮಾಡುತ್ತಾರೆ. ಸಣ್ಣ ಮಕ್ಕಳು ಕೂಡ ತಮ್ಮ ತಾಯಿಯನ್ನು ಪ್ರೀತಿ ಮಾಡುತ್ತಾರೆ. ಏಕೆಂದರೆ ತಾಯಿ ಮಕ್ಕಳಿಗೆ ಊಟವನ್ನು ಮಾಡಿಸುತ್ತಾರೆ, ತಾಯಿ ಮಕ್ಕಳಿಗೆ ಪಾನೀಯವನ್ನು ಕುಡಿಸುತ್ತಾರೆ, ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಾರೆ. ಅಂದ ಮೇಲೆ ಇಲ್ಲಿ ಮಮ್ಮ ಮತ್ತು ಬಾಬಾ ಇಬ್ಬರೂ ಕೂಡ ಬೇಕು ತಾನೆ. ಮಮ್ಮ ಕೂಡ ದತ್ತು ಮಗಳಾಗಿದ್ದಾರೆ. ಈ ಬ್ರಹ್ಮ ತಂದೆ ಮಮ್ಮಾರವರಿಗೆ ಪತಿಯಂತೂ ಅಲ್ಲ. ಇದು ಹೊಸ ಮಾತಾಗಿದೆ. ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಿಮಗೆ ತಿಳಿಸುತ್ತಾರೆ. ಎಷ್ಟೊಂದು ಮೇಳಗಳು ನಡೆಯುತ್ತದೆ, ಎಷ್ಟೊಂದು ಜಾತ್ರೆಗಳು ನಡೆಯುತ್ತದೆ, ಎಷ್ಟೊಂದು ಪೂಜೆ ನಡೆಯುತ್ತದೆ. ಏಕೆಂದರೆ ಮಕ್ಕಳಾದ ನೀವು ಬಹಳಷ್ಟು ಸೇವೆಯನ್ನು ಮಾಡುತ್ತೀರಾ. ಮಮ್ಮ ಎಷ್ಟು ಜಾಸ್ತಿ ಜನರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದಾರೋ ಅಷ್ಟು ಜ್ಞಾನದ ಶಿಕ್ಷಣವನ್ನು ಮಮ್ಮಾರವರನ್ನು ಬಿಟ್ಟು ಬೇರೆ ಯಾರೂ ಕಲಿಸಲು ಸಾಧ್ಯ ಇಲ್ಲ. ಮಮ್ಮಾರವರ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಮಮ್ಮಾರವರ ಮಂದಿರದಲ್ಲಿ ಬಹಳಷ್ಟು ಜಾತ್ರೆಗಳು ನಡೆಯುತ್ತದೆ. ಜಗದಂಬೆಯ ಮಂದಿರದಲ್ಲಿ ಬಹಳಷ್ಟು ಜಾತ್ರೆ ನಡೆಯುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸಿದ್ದಾರೆ.
ತಂದೆಯ ಮನೆಯ ಬಗ್ಗೆ ಮಕ್ಕಳಿಗೆ ಗೊತ್ತಾಗಿದೆ. ತಂದೆಯ ಬಗ್ಗೆ ಮಕ್ಕಳಿಗೆ ಪ್ರೀತಿ ಇದೆ, ಮನೆಯ ಬಗ್ಗೆ ಕೂಡ ಮಕ್ಕಳಿಗೆ ಪ್ರೀತಿ ಇದೆ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಶಿಕ್ಷಣದ ಮೂಲಕ ಎಷ್ಟೊಂದು ಸಂಪಾದನೆ ಆಗುತ್ತದೆ. ಅಂದ ಮೇಲೆ ಮಕ್ಕಳಿಗೆ ಖುಷಿ ಕೂಡ ಇರಬೇಕು. ಮತ್ತು ನೀವೀಗ ಸಂಪೂರ್ಣ ಸಾಧಾರಣ ರೂಪದಲ್ಲಿ ಇದ್ದೀರಾ. ಜಗತ್ತಿನ ಜನರಿಗೆ ಈ ಯಾವ ಮಾತು ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಈ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಂದು ಎಲ್ಲಾ ಹೊಸ ಹೊಸ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಹೊಸ ಜಗತ್ತು ಈಗ ನಿರ್ಮಾಣ ಆಗುತ್ತದೆ. ಬೇಹದ್ದಿನ ಶಿಕ್ಷಣದ ಮೂಲಕ ಹೊಸ ಜಗತ್ತು ನಿರ್ಮಾಣ ಆಗುತ್ತದೆ. ಈ ಹಳೆಯ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಬಂದಿದೆ. ಈಗ ಮಕ್ಕಳಿಗೆ ಆಂತರ್ಯದಲ್ಲಿ ಜ್ಞಾನದ ಖುಷಿ ಇದೆ. ತಂದೆ ಮತ್ತು ಮನೆಯನ್ನು ನೀವೀಗ ನೆನಪು ಮಾಡಬೇಕು. ಈಗ ನಾವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ತಿಳಿಸುತ್ತಾರೆ, ಮಕ್ಕಳೇ, ನಿಮಗೆ ನಾನು ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಬಂದಿದ್ದೇನೆ. ಆದರೂ ಕೂಡ ನೀವು ತಂದೆಯಾದ ನನ್ನನ್ನು ಏಕೆ ಮರೆಯುತ್ತೀರಾ? ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ. ನಿಮಗೆ ರಾಜಯೋಗವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದೇನೆ. ಅಂದ ಮೇಲೆ ನೀವೇಕೆ ನನ್ನ ಶ್ರೀಮತದಂತೆ ನಡೆಯುವುದಿಲ್ಲ? ನೀವು ತಂದೆಯ ಮತದಂತೆ ನಡೆಯದೇ ಇದ್ದರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಇದು ಬೇಹದ್ದಿನ ನಷ್ಟ ಆಗಿದೆ. ಪರಮಾತ್ಮ ತಂದೆಯ ಕೈಯನ್ನು ಬಿಟ್ಟರೆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಅಂದರೆ ಸಂಪಾದನೆಯಲ್ಲಿ ಸಂಪೂರ್ಣ ನಷ್ಟ ಆಗುತ್ತದೆ. ಒಳ್ಳೆಯದು. Good night. Omshanti. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಪ್ರಪಂಚದಲ್ಲಿ ಏನೆಲ್ಲ ಇದೆಯೋ ಆ ಎಲ್ಲಾ ವಸ್ತುವನ್ನು ನೀವೀಗ ಮರೆಯಬೇಕು. ತಂದೆಯ ಸಮಾನ ವಿಧೇಯರಾಗಿ ಸೇವೆಯನ್ನು ಮಾಡಬೇಕು. ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಸೆಕೆಂಡ್ ಪಾಯಿಂಟ್, ಈ ಪತಿತ ಜಗತ್ತಿನಲ್ಲಿ ತಮ್ಮನ್ನು ತಾವು ಕೆಟ್ಟವರ ಸಂಘದಿಂದ ರಕ್ಷಣೆ ಮಾಡಿಕೊಳ್ಳಬೇಕು. ಮಾರ್ಕೆಟ್ನಲ್ಲಿ ಸಿಗುವಂತಹ ಕೊಳಕು ತಿಂಡಿಗಳನ್ನು ತಿನ್ನಬಾರದು, ಫಿಲಂ ಅನ್ನು ನೋಡಬಾರದು, ಸಿನಿಮಾವನ್ನು ನೋಡಬಾರದು. ಇಂದಿನ ವರದಾನ ಆಗಿದೆ. ತ್ರಿಕಾಲದರ್ಶಿ ಸ್ಟೇಜ್ನ ಮೂಲಕ ವ್ಯರ್ಥದ ಖಾತೆಯನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಸದಾ ಸಫಲತಾ ಮೂರ್ತಿಗಳಾಗಿ ತ್ರಿಕಾಲದರ್ಶಿ ಸ್ಟೇಜ್ನಲ್ಲಿ ಸ್ಥಿತ ಆಗುವುದು ಅಂದರೆ ಪ್ರತಿ ಸಂಕಲ್ಪ, ಪ್ರತಿ ಮಾತು ಮತ್ತು ಪ್ರತಿಯೊಂದು ಕರ್ಮವನ್ನು ಮಾಡುವುದಕ್ಕಿಂತ ಮೊದಲು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಈ ಸಂಕಲ್ಪ, ಈ ಮಾತು, ಈ ಕರ್ಮ ವ್ಯರ್ಥ ಆಗಿದೆಯೋ ಅಥವಾ ಸಮರ್ಥ ಆಗಿದೆಯೋ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ವ್ಯರ್ಥ ಒಂದು ಸೆಕೆಂಡ್ನಲ್ಲಿ ಪದುಮದಷ್ಟು ನಷ್ಟವನ್ನು ಮಾಡಿಸುತ್ತದೆ. ಸಮರ್ಥ ಒಂದು ಸೆಕೆಂಡ್ನಲ್ಲಿ ಪದುಮದಷ್ಟು ಸಂಪಾದನೆಯನ್ನು ಮಾಡಿಸುತ್ತದೆ.
ಒಂದು ಸೆಕೆಂಡ್ ಅನ್ನು ವ್ಯರ್ಥ ಮಾಡಿದರೂ ಕೂಡ ಸಂಪಾದನೆಯಲ್ಲಿ ಬಹಳಷ್ಟು ನಷ್ಟ ಆಗುತ್ತದೆ. ಆಗ ಮಾಡಿಕೊಂಡಿರುವ ಸಂಪಾದನೆ ಕೂಡ ಮುಚ್ಚಿ ಹೋಗುತ್ತದೆ, ಅಂದರೆ ಮಾಯ ಆಗಿಬಿಡುತ್ತದೆ. ಆದ್ದರಿಂದ ಒಂದೇ ಕಾಲದ ದರ್ಶನವನ್ನು ಮಾಡಿಕೊಳ್ಳುತ್ತಾ ಕರ್ಮವನ್ನು ಮಾಡುವ ಬದಲು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತಾಗಿ ಕರ್ಮವನ್ನು ಮಾಡಿ, ಆಗ ವ್ಯರ್ಥ ಸಮಾಪ್ತಿಯಾಗುತ್ತದೆ ಮತ್ತು ಸದಾ ಸಫಲತಾ ಮೂರ್ತಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಹೆಸರು, ಕೀರ್ತಿ, ಗೌರವ ಮತ್ತು ಸಾಧನಗಳ ತ್ಯಾಗವೇ ಮಹಾನ್ ತ್ಯಾಗ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಹೇಗೆ ದೇಹ ಮತ್ತು ದೇಹಿ ಅಂದರೆ ದೇಹ ಮತ್ತು ಆತ್ಮ ಎರಡು ಬೇರೆ ಬೇರೆ ವಸ್ತು ಆಗಿದೆ. ಆದರೆ ಅಜ್ಞಾನಕ್ಕೆ ವಶಾಗಿ ದೇಹ ಮತ್ತು ಆತ್ಮವನ್ನು ಸೇರಿಸಿ ಬಿಟ್ಟಿದ್ದಾರೆ. ನನ್ನದು ಅನ್ನುವುದನ್ನು ನಾನು ಎಂದು ತಿಳಿದುಕೊಂಡಿದ್ದಾರೆ ಮತ್ತು ಈ ತಪ್ಪಿನ ಕಾರಣ ಎಷ್ಟೊಂದು ಚಿಂತೆ, ದುಃಖ ಮತ್ತು ಅಶಾಂತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಹಾಗೆಯೇ ಈ ಅಪವಿತ್ರತೆ ಮತ್ತು ವಿಸ್ಮೃತಿಯ ಸಂಸ್ಕಾರ ಯಾವುದು ಬ್ರಾಹ್ಮಣರ ಸಂಸ್ಕಾರ ಅಲ್ಲವೋ, ಯಾವುದು ಶೂದ್ರತನದ ಸಂಸ್ಕಾರ ಆಗಿದೆಯೋ, ಇದನ್ನೂ ಕೂಡ ನನ್ನದು ಎಂದು ತಿಳಿದುಕೊಳ್ಳುವುದರಿಂದ ನೀವು ಮಾಯೆಗೆ ವಶ ಆಗುತ್ತೀರಾ ಮತ್ತು ಚಿಂತೆಯನ್ನು ಮಾಡುವಂತವರಾಗಿ ಬಿಡುತ್ತೀರಾ. ಆದ್ದರಿಂದ ದೇಹದಿಂದ ಭಿನ್ನ ಆದಂತಹ ಆತ್ಮ ನಾನು, ನಾನು ಬ್ರಾಹ್ಮಣ ಆತ್ಮ, ಪವಿತ್ರ ಆತ್ಮ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.